ಶ್ರೀ ಶಿವ ಪ್ರತಿಷ್ಠಾಪನಾ ಹಿಂದೂಸ್ತಾನ್ ಮಹಾಲಿಂಗಪುರ ವತಿಯಿಂದ ಧರ್ಮವೀರ ಛತ್ರಪತಿ ಶ್ರೀ ಸಂಭಾಜಿ ಮಹಾರಾಜರ ಬಲಿದಾನ ಮಾಸ ಫಲ್ಗುಣ ಶುದ್ಧ ಪ್ರತಿಪದೆಯಿಂದ ಫಾಲ್ಗುಣ ಅಮಾವಾಸ್ಯೆಯವರೆಗೆ ದಿನಾಲು ಧರ್ಮವೀರ ಛತ್ರಪತಿ ಶ್ರೀ ಸಂಭಾಜಿ ಮಹಾರಾಜರಿಗೆ ಶ್ರದ್ಧಾಂಜಲಿ ಅರ್ಪಿಸಿ ಕೊನೆಯ ದಿನ ಅಂದರೆ ಎಂಟು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೋಮವಾರದಂದು ಸಾಯಂಕಾಲ ಎಂಟು ಗಂಟೆಗೆ ಶ್ರೀ ಸಿದ್ದಾರೂಢ ದೇವಸ್ಥಾನದಿಂದ ಧರ್ಮವೀರ ಛತ್ರಪತಿ ಶ್ರೀ ಸಂಭಾಜಿ ಮಹಾರಾಜರು ಮಾಡಿದ ತ್ಯಾಗಕ್ಕೆ ಮೂಕ ಪಾದಯಾತ್ರೆಯೊಂದಿಗೆ ಚೆನ್ನಮ್ಮ ಸರ್ಕಲ್, ಗಾಂಧಿ ಸರ್ಕಲ್, ಜವಳಿ ಬಜಾರ್, ಸ್ವಾಮಿ ವಿವೇಕಾನಂದ ಸರ್ಕಲ್, ಬಸವೇಶ್ವರ ಸರ್ಕಲ್ನಿಂದ ಛತ್ರಪತಿ ಶಿವಾಜಿ ಮಹಾರಾಜರ ವೃತ್ತದಲ್ಲಿ ಪ್ರತಿಜ್ಞೆ ತೆಗೆದುಕೊಂಡು ಐಕ್ಯ ಮಂತ್ರದೊಂದಿಗೆ ಮುಕ್ತಾಯ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಸಂತೋಷ್ ಆಜಾರೆ, ರಮೇಶ್ ಕೇಸರಗೊಪ್ಪ, ರವಿ ಜವಳಗಿ, ಹಣಮಂತ ನಾವಿ, ನಂದು ಲಾತುರ, ರಾಘು ಗರಗಟ್ಟಿಗರ, ಮಂಜು ಅಂಬಿ, ಸಚಿನ ಕಲ್ಮಡಿ, ಅಭಿಷೇಕ ಲಾಮಣಿ, ಆನಂದ ಶುರಗುಪ್ಪಿ, ಶ್ರೀನಿಧಿ ಕುಲಕರ್ಣಿ, ದರ್ಶನ ರಬಕವಿ, ವಿಜಯ ಪಾತ್ರೋಟ ಜೊತೆಗೆ ಇನ್ನೂ ಹಲವರು ದೇಶಭಕ್ತ ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ರಬಕವಿ ಬನಹಟ್ಟಿ ತಾಲೂಕು ವರದಿಗಾರರು ರಾಜೇಂದ್ರ ನಾವಿ.